ಗೈಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ river indie electric scooter ಬಗ್ಗೆ. ಸ್ವಲ್ಪ ಜನ ಯೋಚನೆ ಮಾಡ್ತಾ ಇರ್ಬೋದು, ಏನಿದು ಮುಂಚೆನೇ ಈ ಗಾಡಿ ಬಗ್ಗೆ ನಾನು ವಿಡಿಯೋ ಮಾಡಿದೆ, ತಿರ್ಗಾ ಮತ್ತೆ ಯಾಕೆ ಇವಾಗ ಈ ಒಂದು ಗಾಡಿದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಸೊ ಇದು ಬಂದು ಈ ವರ್ಷದ ಲೇಟೆಸ್ಟ್ ಅಪ್ಡೇಟ್ ಇರುವಂಥ ವೇರಿಯಂಟ್, ಅಂದರೆ river indie electric ಸ್ಕೂಟರ್ ಇವಾಗ Gen 2 variant ಬಂದಿದೆ. ಸೊ ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಇದು ಬಂದು Gen 2 River Indie electric scooter. So ನೋಡೋದಕ್ಕೆ ಸೇಮ್ ಎಲೆಕ್ಟ್ರಿಕ್ ಸ್ಕೂಟರೇ, ಬಟ್ ಕೆಲವೊಂದಷ್ಟು ಚೇಂಜಸ್ ಮಾಡಿದ್ದಾರೆ. ಅದೆಲ್ಲ ಏನೇನು ಚೇಂಜ್ ಆಗಿದೆ ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದು ಚೇಂಜ್ ನಾವು ಮಾತಾಡಬೇಕಾಗಿರೋದೇನೆಂದರೆ, ಈ ಗಾಡಿಯ ಒಂದು ಡ್ರೈವ್ ಮೆಕ್ಯಾನಿಸಮ್ ಚೇಂಜ್ ಆಗಿದೆ. ಸೊ ಈ ಗಾಡೀಲಿ ಇವಾಗ ಬೆಲ್ಟ್ ಡ್ರೈವ್ ಬದಲು ಚೈನ್ ಡ್ರೈವ್ ಮೆಕ್ಯಾನಿಸಮ್ನ ಯೂಸ್ ಮಾಡಿದ್ದಾರೆ. ಸೊ ಮುಂಚೆ ಎಲ್ಲ ಬೆಲ್ಟ್ ಡ್ರೈವ್ ಇತ್ತು, ಇವಾಗ ಚೈನ್ ಡ್ರೈವ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದರಿಂದ ಗಾಡಿದು ಪಿಕಪ್ ಚೇಂಜ್ ಆಗಿದೆ. ಸೊ ಮೋಟ್ರ್ ಪರ್ಫಾರ್ಮೆನ್ಸು ಇವಾಗ ನಾವು ಬೇರೆ ಥರ ನೋಡ್ಬೋದು. ನೆಕ್ಸ್ಟ್ ಈ ಗಾಡಿಯ ಒಂದು ರಿವರ್ಸ್ ಬಟನ್. ಸೊ ಮುಂಚೆ ನಾವು ರಿವರ್ಸ್ ಬಟನ್ನು ಈ ಒಂದು ಸೈಡಲ್ಲಿ ನೋಡ್ತಾ ಇದ್ದೋ. ಸೊ ಇಲ್ಲೇನಿದೆ ಬಟನ್ನು, ಈ ಬಟನ್ ಥರನೇ ಇಲ್ಲೂ ಕೂಡ ಬಟನ್ಗಳಿದೆ. ಸ್ವಲ್ಪ ಅದಷ್ಟು ಕಂಫರ್ಟ್ ಅಂತ ಅನಿಸ್ತಾ ಇರಲಿಲ್ಲ. ಅದಕ್ಕೆ ಇವಾಗ ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ಪಾರ್ಕಿಂಗ್ ಮೋಡ್ನ ಅಥವಾ ರಿವರ್ಸ್ ಮೋಡ್ನ ಕೊಟ್ಟಿದ್ದಾರೆ. ಜಸ್ಟ್ ಒನ್ ಹ್ಯಾಂಡಲ್ಲಿ ನಾವು ಇವಾಗ ರಿವರ್ಸ್ ಮೋಡ್ನ ಆಕ್ಟಿವೇಟ್ ಮಾಡ್ಕೋಬೋದು. ಬಟ್ ಇಲ್ಲಿ ಒಂದು ನೆಗೆಟಿವ್ ಏನಂದರೆ ಹಜಾರ್ಡ್ ಲೈಟ್ನ ತೆಗೆದಿದ್ದಾರೆ. ಸೊ ಮುಂಚೆ ಇಲ್ಲಿ ಹಜಾರ್ಡ್ ಲೈಟ್ ಸ್ವಿಚ್ ಇತ್ತು, ಇವಾಗ ಆ ಒಂದು ಸ್ವಿಚ್ ಇಲ್ಲ. ಇನ್ನು ನೆಕ್ಸ್ಟು ಈ ಒಂದು ಗಾಡಿಯ ಒಂದು ಗ್ರೌಂಡ್ ಕ್ಲಿಯರೆನ್ಸು 3 mm ಜಾಸ್ತಿ ಆಗಿದೆ. ಸೊ ಅದರಿಂದ ನಮಗೆ ಹಂಪ್ಸ್ಗಳಲ್ಲಿ ಇನ್ನೂ ನಾವು ಆರಾಮಾಗಿ ಹೋಗ್ಬೋದು. ಜೊತೆಗೆ ಸಸ್ಪೆನ್ಷನ್ ಕೂಡ ಸೆಟ್ಟಿಂಗ್ ಚೇಂಜ್ ಮಾಡಿದಾರಂತೆ. ಸೊ ಅದು ಮೇನ್ ರೀಸನ್ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಆಗೋಕ್ಕೆ. ಇನ್ನೊಂದೇನಪ್ಪ ಅಂದರೆ ಹೊಸ್ದಾಗಿ ಇನ್ನೂ ಎರಡು ಕಲರ್ನ ಲಾಂಚ್ ಮಾಡಿದ್ದಾರೆ. ಸೊ ಗ್ರೇ ಮತ್ತು ವೈಟ್. ಸೊ ಆ ಎರಡು ಎಕ್ಸ್ಟ್ರಾ ಕಲರ್ನ ಆ್ಯಡ್ ಮಾಡಿದ್ದಾರೆ. ಅದು ಬಿಟ್ಟರೆ ಮಿಕ್ಕಿದ್ದೇನು ಇಲ್ಲಿ ಚೇಂಜ್ ಆಗಿಲ್ಲ. ಸೊ ಫ್ರಂಟ್ ಲುಕ್ ಇರ್ಬೋದು ಅಥವಾ ಸೈಡಿಂದ ನೋಡ್ಬೋದು, ಕಂಪ್ಲೀಟ್ಲಿ ಎಲ್ಲನೂ ಸೇಮ್ ಆಗೇ ಇದೆ. ಸೊ ಫ್ರಂಟಲ್ಲಿ ಮುಂಚೆ ಇದ್ದಂಗೆ ಡ್ಯೂಯಲ್ ಹೆಡ್ಲೈಟ್ ಇದೆ. ಡ್ಯೂಯಲ್ ಹೆಡ್ಲೈಟು ಜೊತೆಗೆ telescopic suspension, 14 inch alloy wheel, tubeless tyre, disc brake ಇರುತ್ತೆ, ಕಾಂಬಿ ಬ್ರೇಕ್ ಇರುತ್ತೆ. ಆ್ಯಂಡ್ ಸೈಡ್ ವ್ಯೂ ಬರೋದಾರೆ ಫ್ಲ್ಯಾಟ್ ಫುಟ್ಬೋರ್ಡ್ ಇದೆ. ಜೊತೆಗೆ ಇಲ್ಲಿ ರೇರಲ್ಲಿ 14 ಇಂಚ್ ಅಲಾಯ್ ವೀಲ್ ಇದೆ, ಡಿಸ್ಕ್ ಬ್ರೇಕ್ ಇದೆ. ಬಟ್ ಇವಾಗ ಬೆಲ್ಟ್ ಡ್ರೈವ್ ಬದಲು ಚೈನ್ ಡ್ರೈವ್ ಇದೆ. ಆ್ಯಂಡ್ ಗಾಡಿದು ಕೀ ಬಂದು ಈ ಥರ ಫಿಸಿಕಲಿ ಕೀ ಸಿಗುತ್ತೆ. ಸೊ ಗಾಡಿನ ಆನ್ ಮಾಡಿದ್ರೆ ಈ ಥರ ಡಿಜಿಟಲ್ ಓಡೋಮೀಟರ್ ಇರುತ್ತೆ. ಸೊ ಇದರಲ್ಲಿ ನಮಗೆ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಷನು, ಟೈಮ್ ಏನಿದೆ, ಚಾರ್ಜ್ ಎಷ್ಟಿದೆ, ರೇಂಜ್ ಎಷ್ಟು ಹೋಗುತ್ತೆ. ಒಟ್ಟು 3 ರೈಡಿಂಗ್ ಮಾಡಿದೆ, ಎಕೋ, ರೈಡು ಮತ್ತು ರಶ್ ಅಂತ. ಸೊ ನೀವು ಎಕೋದಲ್ಲಿ ಹೋಗ್ತೀರಾ ಅಂದರೆ ಕಂಪ್ನಿಯವರು 160 ಕಿಲೋಮೀಟ್ರ್ ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ಟ್ರೂ ರೇಂಜು 110 ಕಿಲೋಮೀಟ್ರ್ ಗಂಟೆ ಹೋಗ್ಬೋದು. ರೈಡಲ್ಲಿ ಪ್ರಾಕ್ಟಿಕಲಿ 90 ಕಿಲೋಮೀಟ್ರ್ ಗಂಟೆ ಹೋಗ್ಬೋದು. ರಶಲ್ಲಿ 72 ಕಿಲೋಮೀಟ್ರ್ ಹೋಗ್ಬೋದು. ಈ ಒಂದು ಗಾಡೀಲಿ ಫ್ರಂಟಲ್ಲಿ ಬೂಟ್ ಸ್ಪೇಸ್ನ ಕೊಟ್ಟಿದ್ದಾರೆ.
ನೋಡ್ಬೋದು. ಅದ್ರ ಜೊತೆಗೆ ಚಾರ್ಜರ್ ಬಂದು ಈ ಸೈಡ್ ಬರುತ್ತೆ. ಸೊ ಫಾಸ್ಟ್ ಚಾರ್ಜರ್ ನಿಮಗೆ ನಾರ್ಮಲಾಗಿ ಏಥರ್ ಮತ್ತು ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಏನು ನೋಡ್ತೀವಿ ಆ ಥರನೇ ಒಂದು ಪೋರ್ಟ್ ಇದೆ. ಅಂಡರ್ ಸೀಟ್ ಬಂದು ಈ ಥರ ದೊಡ್ಡದಾಗಿ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. ಇದು river indie ಒಂದು ಅಸೆಸರೀಸ್, ಮೊಬೈಲ್ ಹೋಲ್ಡರ್ ಇಲ್ಲಿಗೆ ಫಿಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ಚಾರ್ಜರ್ ನೋಡ್ಬೋದು. ಸೊ ಗಾಡಿ ಚಾರ್ಜರ್ ಬಂದು ಈ ಥರ ಇರುತ್ತೆ. ಸೀಟ್ದು ಕುಷನ್ ಇರ್ಬೋದು, ಎಲ್ಲ ಮುಂಚೆನಿತ್ತು ಅದೇ ಥರನೇ ಇದೆ. ಸೊ ಮುಂಚೆಗಿಂತ ಪಿಕಪ್ ಇವಾಗ ಇನ್ಕ್ರೀಸ್ ಆಗಿದೆ. ಎಕೋ ಮೋಡಲ್ಲಿ ಅಪ್ ಟು 30 to 40 ಹೋಗ್ಬೋದು. ಇನ್ನು ride mode, wow. So ride ಮೋಡಲ್ಲಂತೂ ಕಿತ್ಕೊಂಡು ಹೋಗುತ್ತೆ. 50, 55, 60 ಅಂತ ಅಂದ್ಕೊಳ್ಳಿ, 60 ಗಂಟೆ ಹೋಗ್ಬೋದು ರೈಡ್ ಮೋಡಲ್ಲಿ. ಈ ಗಾಡಿ ಜನ ಯಾಕೆ ಇಷ್ಟಪಡೋದು? ಮೇನಾಗಿ ಈ ಫುಟ್ ರೆಸ್ಟ್ ನೋಡಿ ಹೆಂಗಿದೆ, ಹಿಂಗೆ ಬೇಕಾ ಹಿಂಗಾದ್ರೂ ಇಟ್ಕೊಂಡು ಹೋಗ್ಬೋದು, ಇಲ್ಲಿ ಬೇಕಾ ಇಲ್ಲಾದ್ರೂ ಇಟ್ಕೊಂಡು ಹೋಗ್ಬೋದು. ಸೊ ಹೆಂಗೆ ಅಂದರೆ ಕನ್ವೀನಿಯೆಂಟಾಗಿ ಮಾಡಿಬಿಟ್ಟಿದ್ದಾರೆ. ಫ್ಲ್ಯಾಟ್ ಫುಟ್ ಬೋರ್ಡು ಏನಾರು ಲಗೇಜ್ ಇಟ್ಕೋತೀವ, ಇಟ್ಕೊಂಡಾಗ ಕಟ್ಕೊಳ್ಳೋಕ್ಕೆ ಅಂತಲೇ ಒಂದು ಇಲ್ಲೊಂದು ಇದು ಕೊಟ್ಟಿದ್ದಾರೆ. ಬೇರೆ ಅಷ್ಟೇ ಅಲ್ಲ, ನಿಮಗೆ ಸೀಟ್ ಇರ್ಬೋದು ಅಥವಾ ಸಸ್ಪೆನ್ಷನ್ ಇರ್ಬೋದು, ಕಂಪ್ಲೀಟ್ಲಿ ಹಳ್ಳ ಗುಂಡಿಗೆ ಹೆಂಗೆ ರಫ್ ಆ್ಯಂಡ್ ಟಫ್ ಆಗಿ ನಾವು ಓಡಿಸ್ತೀವಿ ಅಂದ್ರೂ ಗಾಡಿ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಇವಾಗ ರಶ್ ಮೋಡ್ ಹಾಕೊಳ್ಳೋಣ. ಓ ಓಹೋ ಹೋ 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 ಓಹೋ ಹೋ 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 ಹೋ. ಹಳ್ಳ ಗುಂಡಿಗೆ ಬಿಟ್ರು ಗಾಡಿ ಮಾತ್ರ ಒಂದು ಸ್ವಲ್ಪನೂ ಜಗ್ಗಲ್ಲ, ನುಗ್ತಾ ಇರುತ್ತೆ. ಯಾಕಂದರೆ ಗಾಡಿ ತುಂಬಾ ಬಲ್ಕಿಯಾಗಿ ಮಾಡಿದ್ದಾರೆ. ಸೊ ಅಷ್ಟು ಸುಲಭವಾಗಿ ಗಾಡಿ ಬೀಳಲ್ಲ. ಅದರಲ್ಲೂ ನಿಮಗೆ 14 ಇಂಚು ಅಲಾಯ್ ವೀಲ್ ಕೊಟ್ಟಿರೋದಲ್ವಾ, ರೋಡ್ ಗ್ರಿಪ್ ಸೂಪರು. ಓಹ್ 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 ಡಿಸ್ಕ್ ಬ್ರೇಕ್ ಇರೋದು ಬೆಸ್ಟು. ಹಳ್ಳ ಗುಂಡಿ ಎಲ್ಲ ಬೆಸ್ಟ್ ಅಂದ್ಕೊಳ್ಳಿ. ರಶ್ ಮೋಡ್ ಮಾತ್ರ ಸಖತ್ ಮಜಾ ಕೊಡುತ್ತೆ ಸಿಟಿಲಿ. ಸೊ 70 ಕಿಲೋಮೀಟ್ರ್ ರೇಂಜ್ ಸ್ವಲ್ಪ ಕಮ್ಮಿ ಆಯಿತು, ಬಟ್ ಸಿಟಿಲಿದ್ರ ಅಂದರೆ ಬೇಜಾನಾಗೋಯ್ತು. ಏನು ನಾವು 70 ಕಿಲೋಮೀಟ್ರು ಒಂದು ಸೈಡ್ 35 ಕಿಲೋಮೀಟ್ರ್ ಅಂದ್ರೂ ಆರಾಮಾಗಿ ಒಂದು ಸೈಡ್ ಸಿಟಿ, ಒಂದು ಸೈಡ್ ಬೆಂಗಳೂರಿಂದ ಇನ್ನೊಂದು ಸೈಡ್ ಬೆಂಗಳೂರಿಗೆ ಹೋಗಿ ವಾಪಸ್ ಬರ್ಬೋದು ಆರಾಮಾಗ. ಬಟ್ ಔಟ್ಸ್ಕರ್ಟ್ಸಲ್ಲಿದ್ದರೆ ಸ್ವಲ್ಪ ರೇಂಜ್ ಕಮ್ಮಿ ಆಯಿತು ಅನ್ಬೋದು. ಇನ್ನು ಈ ಗಾಡಿ ಪ್ರೈಸ್ ಬಗ್ಗೆ ಬರೋದಾದರೆ, ಈ ಪ್ರೈಸ್ ಬಂದು ನಿಮಗೆ Gen 2 ಸ್ವಲ್ಪ ಪ್ರೈಸ್ನ ಜಾಸ್ತಿ ಮಾಡಿದ್ದಾರೆ. ಸೊ ಮುಂಚೆ 1,46,000 47 ಇತ್ತು, ಇವಾಗ 1,50,000 50 ಚಿಲ್ಲರೆ.
ಸೊ 1.5 ಲಕ್ಷ ಅಂತ ಅಂದ್ಕೊಳ್ಳಿ ಆನ್ ರೋಡ್ ಬೆಂಗಳೂರಲ್ಲಿ. ಸೊ 1.5 ಲಕ್ಷಕ್ಕೆ ವರ್ತ ಅಂತ ಕೇಳೋದಾದ್ರೆ ಗಾಡಿ build wise, quality wise, performance wise ತುಂಬಾ ಚೆನ್ನಾಗಿದೆ. ಬಟ್ ಪ್ರಾಬ್ಲಮ್ ಏನಂದರೆ ಕೆಲವೊಬ್ಬರಿಗೆ ಈ ಗಾಡಿ ಡಿಸೈನ್ ಇಷ್ಟ ಆಗಲ್ಲ. ಆ್ಯಂಡ್ ಹಾಗೆ ಆಪ್ಷನ್ನು ನಿಮಗೆ ಈ ಗಾಡೀಲಿ ಬೇರೆ ಒಂದೇ ಆಪ್ಷನ್ ಇರೋದು. ಸೊ ನಿಮಗೆ ಏನು ಇವಾಗ ಏನು ನೋಡ್ತಾ ಇದ್ದಾರೆ ಈ ಗಾಡಿ, ಇದೊಂದೇ ಗಾಡಿ ಇರೋದು, ಯಾವುದೇ ಥರ ಬೇರೆ ವೇರಿಯಂಟ್ಸ್ ಗಿರಿಯಂಟ್ಸ್ ಏನೂ ಇಲ್ಲ. ಕಲರ್ ಮಾತ್ರ ಚೇಂಜ್ ಅಷ್ಟೇ. ಸೊ ಇನ್ನೂ ಆಪ್ಷನ್ಸ್ಗಳು ಜಾಸ್ತಿ ಕೊಟ್ಟಿದ್ರೆ ಚೆನ್ನಾಗಿರೋದು. ಬಟ್ ಆ ಒಂದು ಆಪ್ಷನ್ ಇಲ್ಲ ಅನ್ನೋದೊಂದು ತೊಂದರೆ. ಅದು ಬಿಟ್ಟರೆ ಸರ್ವೀಸು, ನೀವು ಗಾಡಿ ತೊಗೊಂಡ್ಮೇಲೆ ಸರ್ವಿಸ್ ಮಾಡಿಸ್ಬೇಕು ಅಂದರೆ ಬೆಂಗಳೂರಲ್ಲಿರೋ ಶೋರೂಮ್ಗೆ ಬರಬೇಕು. ಅದು ಬಿಟ್ಟರೆ ಬೇರೆ ಏನು ನಿಮಗೆ ಇದರಲ್ಲಿ ನೆಗೆಟಿವ್ ಅಂತ ಏನು ಹೇಳೋಕ್ಕಾಗಲ್ಲ. ಗಾಡಿ ಪರ್ಫಾರ್ಮೆನ್ಸ್ ವೈಸು, ಬಿಲ್ಡ್ ವೈಸು ತುಂಬಾ ಚೆನ್ನಾಗಿದೆ. ಓವರಾಲಾಗಿ ಇದು ಈ ಒಂದು ಗಾಡಿಯ ಒಂದು ನನ್ನ ಒಪಿನಿಯನು. ಸೊ ಮುಂಚೆಗಿಂತ ಒಂದಷ್ಟು ಆಪ್ಷನ್ಸ್ನ ಇವಾಗ ಆ್ಯಡಪ್ ಮಾಡಿದ್ದಾರೆ. ಸೊ ನೀವೇನಾರ ಒಂದು ಸ್ವಲ್ಪ ಯುನೀಕಾಗಿ ಗಾಡಿನ ತಗೋಬೇಕು ಅಂತ ಅಂತಿದ್ರೆ ಈ ಒಂದು ಗಾಡಿನ ಟ್ರೈ ಮಾಡ್ಬೋದು. ಸೊ ನಿಮಗೆ ಪ್ರಾಕ್ಟಿಕಲ್ ಅಂತ ಬಂದಾಗ ಸೈಡ್ ಕ್ಯಾರಿಯರ್ ಬೇಕಂದರೆ ಕ್ಯಾರಿಯರ್ ಹಾಕೋಬೋದು. ಸೆಂಟ್ರಲ್ಲಿ ನಿಮಗೆ ಕ್ಯಾರಿಯರ್ ಎಕ್ಸ್ಟ್ರಾ ಬೇಕು ಲಗೇಜ್ಗೆ, ಟೂರಿಂಗ್ಗೆ ಏನಾರು ಬೇಕು ಅಂದರೆ ಅದಕ್ಕೂ ಕೂಡ ಇಲ್ಲಿ ಅಸೆಸರೀಸ್ ಸಿಗ್ತವೆ. ಮತ್ತು ಫ್ಲಾಟ್ ಫುಟ್ ಬೋರ್ಡ್ ಇರೋದ್ರಿಂದ ಲಗೇಜ್ನ ಹಂಗೆ ಇಟ್ಕೊಂಡು ಕೂಡ ಹೋಗ್ಬೋದು. ಮತ್ತು ಇಲ್ಲೇನು ಕೊಟ್ಟಿದ್ದಾರೆ ಫುಟ್ ಬೋರ್ಡ್ಸು, ಇದು ನಾರ್ಮಲಾಗಿ ನೀವು ಇಲ್ಲೇ ಕಾಲಿಟ್ಕೋಬೋದು. ಇಲ್ಲ ನಿಮ್ಗೆ ಇಲ್ಲಿ ಸಾಕಾಗಲ್ಲ, ಇಲ್ಲೇನಾರು ಲಗೇಜ್ ಇಟ್ಕೊಂಡಿರ್ತಾರೆ ಅಂದರೆ ಇಲ್ಲೂ ಕೂಡ ಕಾಲಿಟ್ಕೋಬೋದು. ಮತ್ತು ಏನಾರು ಲಗೇಜ್ ಇಟ್ಕೊಂಡ್ರೆ ಕಟ್ಕೋಬೇಕಲ್ಲ, ಕಟ್ಕೊಳ್ಳೋಕೆ ಎಲ್ಲಿ ಜಾಗ ಅಂತ ನೋಡ್ತಿದ್ರೆ ಈ ಥರ ಒಂದು ಬಾರ್ಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ನಾವು ಹಗ್ಗನ ಅಥವಾ ಏನಾರು ಒಂದು ಕಟ್ಕೊಳ್ಳೋಕ್ಕೆ ಸ್ಪೇಸ್ ನೋಡ್ಬೋದು. ಮತ್ತು ನಾರ್ಮಲಾಗಿ ಹಿಂದೆ ಕುಂತ್ಕೊಳ್ಳೋರ್ಗೆ ಈ ಥರ ಫುಟ್ ರೆಸ್ಟ್ ಕೊಡ್ತಾರೆ. ಸೊ ಪ್ರಾಕ್ಟಿಕಲಿ ತುಂಬಾ ಗಾಡಿ ಚೆನ್ನಾಗಿದೆ. ಬಟ್ ಡಿಸೈನ್ ವೈಸು ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಬಟ್ ಗಾಡಿ ಬಿಲ್ಡ್ ವೈಸು ಮತ್ತು ಪ್ರಾಕ್ಟಿಕಲಿಂದ ಬಂದಾಗ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ನೋಡ್ಬೋದು, ಇವೆಲ್ಲ ಮೆಟಾಲಿಕ್ಕು, ಕಂಪ್ಲೀಟ್ಲಿ ವೆಲ್ ಬಿಲ್ಡ್ ಅಂತ ಅನ್ಬೋದು. ಅದೇ ನಾನು ಹೇಳ್ದಲ್ಲ, ವೇರಿಯಂಟ್ ಬಂದು ಒಂದೇ ಒಂದು ವೇರಿಯಂಟ್ ಇದೆ. ಮತ್ತು ಪ್ರೈಸು ಸ್ವಲ್ಪ 1.5 ಲಕ್ಷ ಅಂದಾಗ ಸ್ವಲ್ಪ ಜನ ಯೋಚನೆ ಮಾಡ್ತಾರೆ. ಸೊ ರೇಂಜು ನಿಮಗೆ 160 ಕಿಲೋಮೀಟ್ರ್ ಅಂತ ಕಂಪ್ನಿಯವ್ರು ಹೇಳ್ತಾರೆ. ಬಟ್ ನಿಮಗೆ ಟ್ರೂ ರೇಂಜ್ ಬಂದು 110 ಕಿಲೋಮೀಟ್ರ್ ಗಂಟೆ ಸಿಗ್ತದೆ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಏನನ್ಸುತ್ತೆ ನಿಮಗೆ ಈ ಒಂದು ಚೇಂಜಸ್ ಬಗ್ಗೆ, ಈ ಒಂದು ಗಾಡಿ ಬಗ್ಗೆ ಅಂತ ನಿಮ್ಮ ಒಂದು ಅನಿಸಿಕೆನ ಕಾಮೆಂಟಲ್ಲಿ ಕಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟ್ ಇದೆ.